సొప్పిన్ సార్ ఇష్ట ఇల్వా ఇష్టనే హలో హలో అమ్మా హలో హలో అమ్మా ఇష్టనే నాకు ఇష్ట అంత ಹೇಳಿದనలా నాకు ఇష్టనే സമരണ ഇതോളി സോമരണ

ನಿಮಗೆ ಏನನ್ಸುತ್ತೆ ಇದನ್ನು ಕತ್ತರಿಸೋದು ತುಂಬಾ ಸುಲಭವಾದ ವಿಷಯನೇ ಆದರೆ ಇದನ್ನ ಬೆಳೆಸೋದಕ್ಕೆ ಎರಡು ಮೂರು ತಲೆಮಾರಂತೂ ಬೇಕೇ ಬೇಕಲ್ವಾ ಯಾವಾಗಲೂ ಪರಿಸರದ ಮಧ್ಯಾಹ್ನ ಇರಬೇಕು ಅಂತ ಇಷ್ಟಪಡೋ ವ್ಯಕ್ತಿ ನಾನು ಮತ ಜಾತಿ ಭೇದ ಭಾವ ಅದ್ಯಾವುದೋ ನನಗೆ ಗೊತ್ತಿಲ್ಲ ಒಂದ್ ವೇಳೆ ಯಾರಾದರೂ ತಪ್ಪು ಮಾಡಿದ್ರೆ ಯಾರು ಏನು ಅಂತ ನೋಡಿದ್ರೆ ಪ್ರಶ್ನೆ ಮಾಡ್ತೀನಿ ಅಷ್ಟೇ ನಾನು ಗೆದ್ವಿ ಗೆದ್ವಿ ಹೋರಾಟದಲ್ಲಿ ನಾವು ಗೆದ್ವಿ ಈ ವ್ಯಕ್ತಿ ಒಬ್ಬರೇ ಹೋರಾಟ ಮಾಡಿ ಇವತ್ತು ಗೆದ್ದಿದ್ದಾರೆ ತಗೋ ಇದನ್ನು ಹೋಗುದು ಬಿಡ ಸೀರೆ ಸ್ಕರ್ಟ್ ಬ್ಲೌಸ್ ಅಂತಲ್ಲ ಯಾಕೆ ಇಷ್ಟೆಲ್ಲ ಹಾಕೊಳ್ಳೋ ಅವಶ್ಯಕತೆ ಆದ್ರೂ ಏನು ಸುಮ್ಮನೆ ಒಂದು ನೈಟಿ ಹಾಕೋಬಾರ್ದಾ ಸರಿ ಆಯ್ತು ನಾಳೆಯಿಂದ ನೈಟಿನೇ ಹಾಕೋತೀನಿ ಹಾಗೆ ನಿನ್ಗೂ ಒಂದ್ ನೈಟಿ ಬಿಡ್ತೀನಿ ನೀನು ಅದನ್ನೇ ಹಾಕೋ ಯಾಕೆ ಪ್ಯಾಂಟ್ ಶರ್ಟ್ ಕಷ್ಟ ಪಡ್ತೀಯಾ ಫೋನ್ ರಿಂಗ್ ಆಗ್ತಾ ಇದೆ ಹೋಗಿ ನೋಡಮ್ಮ ಫೋನ್ ರಿಂಗ್ ಆಗ್ತಾ ಇದೆ ಅಂದೆ ಒಳ್ಳೆ ಕತೆ ಹಲೋ ಯಾರು ಇದು ಸೋಮನ್ ಸರ್ ಮನೆ ಅಲ್ವಾ ಇದು ನನ್ನ ಮನೆ ಅವನು ಎಕ್ಸ್ಟ್ರಾ ಟಿಕೆಟ್ ಅಷ್ಟೇ ನೀನ್ ಯಾರು ನಾನು ಸೋಮನ್ ಸರ್ ಫಾನ್ ಮೇಡಮ್ ಸರ್ ಫೋನ್ ಕೊಡ್ತೀರಾ ಅಯ್ಯೋ ಸರ್ ಸ್ವಲ್ಪ ಬ್ಯುಸಿ ಆಗಿದ್ದಾರೆ ಕೆಲ್ಸ ಮುಗಿದ್ಮೇಲೆ ಫೋನ್ ಮಾಡಕ್ ಹೇಳಲಾ ಹೌದಾ ಸರಿ ನಾನು ಆಮೇಲೆ ಕಾಲ್ ಮಾಡ್ತೀನಿ ಹಾಗೆ ಮಾಡು ಅವನು ಬಟ್ಟೆ ಹೋಗಿತಾ ಇದ್ದಾನೆ ಯಾರೋ ಹುಡುಗಿ ನಿನ್ ಫ್ಯಾನ್ ಅಂತ ಫೋನ್ ಮಾಡಿದ್ಲು ಅಯ್ಯೋ ಮತ್ ನನ್ನ ಯಾಕೆ ಕರೀಲಿಲ್ಲ ಏನ್ ನಡೀತಾ ಇದೆಯೋ ನನಗ್ ಗೊತ್ತಿಲ್ಲ ಅವಳು ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿದಾಳೆ ಹಲೋ ಹಲೋ ಸೋಮತ್ತರಲ್ವಾ ಹಲೋ ನಿಮಗೆ ನನ್ನ ನಂಬರ್ ಹೇಗೆ ಸಿಕ್ತು ಜಬ್ಬರ್ ಹತ್ರ ಇಸ್ಕೊಂಡೆ ಅಷ್ಟೇ ಒಳ್ಳೇದಾಯ್ತು ಬಿಡಿ ಅದ್ಯಾಕೆ ಅಲ್ಲ ನೀವು ಆಫೀಸಕ್ಕೆ ಫೋನ್ ಮಾಡಿದ್ರೆ ಅಲ್ಲಿ ಸನ್ನಿ ಅಂತ ಒಬ್ಬ ಫೋನ್ ತagitಾನೆ ಅವನು onತರ ಲೂಸು ಸರ್ ಧ್ವನಿಲಿ ಯಾಕೋ ಪೊಸೆಸಿವ್ನೆಸ್ ಕೇಳಿಸ್ತಿದೆ ಪೊಸೆಸಿವ್ನೆಸ್ ಅಲ್ಲ ನನಗೆ ನಿಮ್ಮ ಹೆಸರೇನು ಅಂತಾನೆ ಗೊತ್ತಿಲ್ಲ ನಿಜ ಹೇಳಿ ನನ್ ಕಾಲ್ಗೋಸ್ಕರ ಕಾಯ್ತಿದ್ರಿ ತಾನೆ ಇಲ್ಲ ಇಲ್ಲ ಅಂತ ಹೇಳೋದು ಸುಳ್ಳಾದ್ರೂ ಆಗಿರ್ಬೋದಲ್ಲ ನಿಮ್ ಹೆಸರೇನು ಅಂತ ಹೇಳಿ ಶಾಲಿನಿ ಶಾಲಿನಿ ಬೇಬಿ ಶಾಲಿನಿನಾ ಬೇಬಿ ಇಲ್ದೇರು ಶಾಲಿನಿ ಕೆಮಿಕಲ್ ಮತ್ತೆ ಹುಳ ಇವೆರಡೂ ಸೇರ್ಕೊಂಡ್ರೆ ತಂಗಿನ ಮರಕ್ಕೆ ದೊಡ್ಡ ಆಪತ್ತು ಸರ್ ಇದೆಲ್ಲ ಗಿಡಗಳಿಗ್ತಾನೆ ಕೆಲವು ಸಮಯದಲ್ಲಿ ಇವುಗಳಿಂದ ತಂಗಿನ ಮರಕ್ಕೂ ತೊಂದರೆ ಆಗತ್ತೆ ಹೋಗು ಅಂದೆ ಈಗ ಹೇಳಿ ನೀವೊಂದು ಮೊಬೈಲ್ ಅವಾಗ ನಾನು ಯಾವಾಗ ಕಾಲ್ ಮೊಬೈಲ್ ಆರೋಗ್ಯಕ್ಕೆ ಹಾನಿಕರ ಶಾಲಿನಿ ಆದ್ರೆ ಮೊಬೈಲ್ ನ ನೀವೇನ್ ತಿನ್ನಲ್ವಲ್ಲ ಸುಮನ್ ಅವ್ರೆ ಫೋನ್ ಮಾಡ್ತೀವಿ ಅಷ್ಟೇ ನೋಡು ಶಾಲಿನಿ ಈ ಮೊಬೈಲ್ ನನ್ನ ಆದರ್ಶಕ್ಕೆ ವಿರುದ್ಧವಾದ್ದು ಬೇಕಾದ್ರೆ ಒಂದು ಪತ್ರ ಬರೆದ್ ಕಳಿಸ್ಲ ನೀವ್ ಟೈಮ್ ತಗೊಂಡು ಡೀಟೇಲ್ ಆಗಿ ಲೆಟರ್ ಬರೀರಿ ನಾನ್ ನಮ್ಮ ಮನೆಯಲ್ಲಿ ನಮ್ ವಿಷಯ ಹೇಳಾಯ್ತು ಹೌದಾ ನಿಮ್ಮ ಅಮ್ಮನಿಗೆ ಖುಷಿ ಆಯ್ತಾ ಅದರಿಂದ ಸಂತೋಷ ಪಡ್ತಾರೆ ಕೇಳ್ತಿದ್ದ ಹಾಗೆ ಬಾಯಿಗೆ ಬಂದಂಗ್ ಬೈದ್ರು ಅದ್ಯಾಕೆ ಯಾವ ಕೆಟ್ಟ ಅಭ್ಯಾಸನೂ ಇಲ್ದೇನೆ ಪ್ರಕೃತಿ ಮಧ್ಯೆ ಬದುಕಬೇಕು ಅನ್ಕೊಂಡಿರೋ ಆರೋಗ್ಯವಾಗಿ ತಿನ್ಕೊಂಡಿರೋ ಒಬ್ಬ ಅಗ್ರಿಕಲ್ಚರಲ್ ಆಫೀಸರ್ ಅಲ್ವಾ ನಾನು ಅದಕ್ಕೆ ಜನ ನಿಮ್ಮನ್ನ ಆಡ್ಕೊಳ್ಳೋದು ನಿಮ್ಗೆ ಸ್ವಲ್ಪ ಹುಚ್ಚು ಅಂತ ಹುಚ್ಚ ಹಾಗಂತ ಯಾರು ಹೇಳಿದ್ದು ಯಾರು ಹೇಳಲ್ಲ ಅಂತ ಕೇಳಿ ಆದ್ರೆ ನಂಗೆ ಹುಚ್ಚನೇ ಇಷ್ಟ ಮತ್ತೆ ಇನ್ನೇನ್ ತೊಂದ್ರೆ ಇನ್ನೇನ್ ತೊಂದ್ರೆನಾ ನಮ್ ವಿಷಯ ಹೇಳ್ದಾಗಿಂದ ಅಮ್ಮ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಅಮ್ಮ ಹೇಳ್ತಾ ಇದ್ರು ನನ್ನ ನೋಡ್ಕೊಂಡ್ ಹೋಗದಕ್ಕೆ ನಮ್ಮ ಸಂಬಂಧಿಕ್ರು ಯಾರೋ ಬರ್ತಿದಾರಂತೆ ಅದಕ್ಕೇನು ಬಂದು ನೋಡ್ಕೊಂಡು ಹೋಗ್ಲಿ ನನ್ನನ್ ಯಾರು ಬಂದು ನೋಡ್ಬೇಕಾಗಿಲ್ಲ ನನ್ನ ನೋಡಕ್ ಬರ್ಬೇಕಾಗಿರೋದು ಒಬ್ರೇ ಒಬ್ರು ಸೋಮನ್ ಅವರು ಅಮ್ಮ ಹ್ಞೂ ನನಗೀಗ್ ಅರ್ಜೆಂಟಾಗಿ ಮದುವೆ ಆಗ್ಬೇಕು ಅನಿಸ್ತಾ ಅಯ್ಯೋ ದೇವರೇ ಏನು ಹೇಳ್ತಿದ್ಯೋ ಅಲ್ವೋ ನೀನ್ ಮದುವೆ ಮಾಡಿಕೊಳ್ಳಿಲ್ಲ ಅಂದ್ರೆ ನೀನು ಒಬ್ಬನೇ ಹಾಳಾಗ್ತೀಯ ಅಷ್ಟೇ ಮದುವೆ ಮಾಡ್ಕೊಂಡು ಆ ಹುಡುಗಿ ಲೈಫ್ ನ ಹಾಳು ಮಾಡ್ತೀಯಾ ಊರಲ್ಲಿ ಎಲ್ಲರೂ ಮಕ್ಳಿಗೆ ಮದುವೆ ಮಾಡಿ ಮೊಮ್ಮಕ್ಕಳ ಜೊತೆ ಇರಬೇಕು ಅಂದ್ಕೋತಾರೆ ಆದ್ರೆ ನೀನು ಅದು ಯಾಕಮ್ಮ ಹೀಗಿದೆಯಾ ಏಯ್ ನೀನ್ ಮದುವೆ ಮಾಡ್ಕೊಂಡ್ರೆ ನಾವೇ ಅವ್ರಿಗೆ ವರದಕ್ಷಿಣೆ ಕೊಡಬೇಕು ವರದಕ್ಷಿಣೆ ನಾವು ಕೊಡಬೇಕಂತ ಏನದು ಅಮ್ಮ ಮಗನ ಮಾತು ನೋಡಿದ್ಯಾ ನೋಡದ್ಯಾನ್ ಮದುವೆ ಮಾಡ್ಕೋಬೇಕು ಅಂತಿದ್ದಾನೆ ಮಾಡ್ಕೊಳ್ಳಿ ಬಿಡಿ ಒಳ್ಳೆ ವಿಷಯ ತಾನೇ ಯಾರೋ ಹುಡುಗಿ ಶಾಲಿನಿ ಹೇಗಿದ್ದಾಳು ಆರೋಗ್ಯವಾಗಿ ಸುಂದರವಾಗಿ ನೋಡ್ಕೊಳ್ಳೋ ಹುಡುಗಿನೇ ಆ ಶಾಲಿನಿ ಅವಳನ್ನ ಯಾರು ನೋಡಿದಾರೆ ಇಲ್ಲ ಮಾತಾಡೋದು ನೋಡ ಅನಿಸ್ತು ಸೋಮ ಈ ಪ್ರೀತಿ ಇದೆಯಲ್ಲ ಅದು ಆಟೋಲ್ ತರ ಎಲ್ ಬೇಕಾದ್ರೂ ಇಳಿಬೋದು ಆದ್ರೆ ಮದ್ವೆ ಆತರ ಅಲ್ಲ ವಿಮಾನ ಇದ್ದಂಗೆ ಮಧ್ಯದಲ್ಲಿ ಇಳಿಯಕ್ಕಾಗಲ್ಲ ಸತ್ತು ಹೋಗ್ಬಿಡ್ತೀಯಾ ಯೋಚನೆ ಮಾಡು ಹ್ಞೂ ಹಾಂ ಹುಡುಗಿ ಆಣೆ ಬರ ನಾವೇನು ಮಾಡೋಕ್ಕಾಗುತ್ತೆ ಕಳಿಸ್ಕೊಂಡಾ ಎಲ್ಲಣ್ಣ ಮನೆ ಇಲ್ಲ ಎಲ್ಲೋ ಬರುತ್ತೆ ಅನ್ಸುತ್ತೆ ಯಾವ್ದು ಇದೆ ಇಲ್ಲಿ ಇದೆ ಮನೆ ಇಲ್ಲ ಇಳಿ ಈ ಮನೆನಾ ಹಾಂ ಲೇ ಇದು ನಮ್ಮ ಕ್ಯಾಟ್ರಿಂಗ್ ಮಾಡ್ತಾರಲ್ಲ ದೇವನವ್ರ ಮನೆ ಇಲ್ವೇನಾ ಹೌದು ಬಾ ಅವ್ರು ಇನ್ನೇನ್ ಬಂದ್ಬಿಡ ಸರಿ ಅಕ್ಕ ಚೆನ್ನಾಗಿ ಕ್ರಿಸ್ಪಿ ಆಗ್ಲಿ ಹ ಏನೋ ಫ್ರೈ ಮಾಡ್ತಿರೋ ಸ್ಮೆಲ್ ಬರ್ತಾ ಇದೆ ಸ್ಮೆಲ್ ಏನೋ ಚೆನ್ನಾಗಿದೆ ಅಂತದ್ ಏನ್ ಮಾಡ್ತಾವ್ರೆ 오, 그러나. 에이, 이리로. 어, 댕, 오, 댕, 오, 댕. 아, 하. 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 सुन्दरिनिया कण्डु मनसु सोतु होयतु क्षणा मनसु सोतु होय्तु क्षणा मनसु सोतु होयतु क्षणा शालिनी ಕಾಂಕ್ರೀಟ್ ಕೆಲಸ ಮಾಡೋನ್ಗೆ ನನ್ನ ಮಗಳನ್ನ ಕೊಡಕ್ ಆಗಲ್ಲ ಅಮ್ಮ ಒಂದ್ ವೇಳೆ ನೀವು ಅವಳನ್ನ ಬೇರೆ ಯಾರಿಗಾದ್ರು ಕೊಟ್ಟು ಮದುವೆ ಮಾಡಿದ್ರು ನಾನು ಅಲ್ಲಿಗೆ ಹೋಗಿ ಇವಳನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ ಅವಳು ಇನ್ನೊಬ್ಬರನ್ನ ಮದುವೆ ಆಗ್ತಾಳೆ ಅಂತ ನನಗೆ ಅವಳ ಮೇಲೆ ಇರೋ ಪ್ರೀತಿ ಕಮ್ಮಿ ಆಗಲ್ಲ ಹೌದಾ ಹಾಗಾದ್ರೆ ನೀನ್ ಕರೆದ್ರೆ ಅವಳು ಬರ್ತಾಳೆ ಅನ್ಕೊಂಡಿದ್ಯಾ ನಾನು ಕರೆದ್ರೆ ಬರ್ತಾಳಮ್ಮ ನೀನು ಹೋಗ್ತೀಯೇನೆ ನಾನ್ ಹೋಗ್ತೀನಿ ಸ್ವಲ್ಪ ಸ್ವಲ್ಪ ಬನ್ನಿ ಏನೇ ನೋಡಿ ದುಬೈಯಲ್ಲಿ ಒಳ್ಳೆ ಕೆಲ್ಸದಲ್ಲಿರೋ ಹುಡುಗನ್ನ ನಮ್ಮಣ್ಣ ಕರ್ಕೊಂಡು ಕರ್ಕೊಂಡ್ ಬರ್ತಾ ಇದಾರೆ ಅವ್ರು ಇನ್ನೇನ್ ಬಂದ್ಬಿಡ್ತಾರೆ ಅವ್ನೇನಾದ್ರು ಬಂದ್ರೆ ಅವ್ನಿಗೆ ಇಲಿ ಪಾಷಾಣ ಹಾಕ್ಬಿಡ್ತೀನಿ ಅವಳು ಏನ್ ಹೇಳ್ತಿದ್ದಾಳೆ ಅಂತ ಕೇಳಿಸ್ತಿದ್ಯಾ ನೋಡು ನೀನೇನಾದ್ರೂ ಆ ಬಿಕಾರಿ ಜೊತೆ ಹೋಗ್ತೀಯ ಅಂದ್ರೆ ನಾನು ಸತ್ತೇ ಹೋಗ್ಬಿಡ್ತೀನಿ ನೋಡು ನೀನ್ ಸತ್ತರೂ ನಾನು ಸೋಮನ್ ಅವ್ರನ್ನೇ ಮದುವೆ ಆಗೋದು ಅಂದ್ರೆ ತೀರ್ಮಾನ ಮಾಡಿಬಿಟ್ಟಿದೀಯ ಸಾವಿರ ಸಲ ಕೇಳಿದ್ರು ಹ್ಞೂ ಆ ಏನು ನೀನು ನನಗೋಸ್ಕರ ಒಂದು ಕೆಲಸ ಮಾಡಬೇಕು ಆ ಗಲ್ಫ್ ಗಂಡ್ಗೆ ಇವಾಗ ಬರಬೇಡ ಅಂತ ಹೇಳಿಬಿಡು ಏ ಬರ್ಬೇಡ ಅಂತ ಹೇಳಪ್ಪ ಇಬ್ರು ಸೇರ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಸರ್